ಅರುಣ್ ಪರಮೇಶ್ವರ್ ಅವರೇ, ಮೊದಲನೇದಾಗಿ ಸೊ ಯುವಕರು ಅಂದರೆ ಯುವ ಪೀಳಿಗೆಯಲ್ಲಿ ಮಾರ್ಗದರ್ಶನದ ಕೊರತೆಯ ಅಥವಾ ಸಾಧಿಸಬೇಕು ಅನ್ನುವಂತಹ ಹಂಬಲ ಇಲ್ವಾ? ಸ್ವಾಮಿ ವಿವೇಕಾನಂದರವರ ತತ್ವಗಳನ್ನ, ನುಡಿಗಳನ್ನ ಎಷ್ಟು ಜನ ಪಾಲಿಸ್ತಾ ಇದ್ದಾರೆ, ಎಷ್ಟು ಜನ ಅಳವಡಿಸಿಕೊಂಡಿದ್ದಾರೆ, ಎಷ್ಟು ಜನ ಹೋಗ್ಲಿ ನೆನಪಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಯಾಕಂದ್ರೆ ಅಂತಹ ಆತಂಕದ ದಿನಗಳು ಕೂಡ ದೂರ ಇಲ್ಲ ಅನ್ಸುತ್ತೆ. ಏನ್ ಹೇಳ್ತೀರಿ ಮೊದಲನೇದಾಗಿ?
ಇದು ಕರೆಕ್ಟಾಗಿ ನೀವು ಹೇಳಿದ್ದು ವಿಚಾರ ತುಂಬ ಚೆನ್ನಾಗಿದೆ. ಯಾಕೆಂದರೆ ಕಾನ್ಸೆಪ್ಟ್ ಇದು ಬೇಕಾಗಿತ್ತು ಯುವ ಜನತೆಗೆ. ಒಂದು ಮಾರ್ಗದರ್ಶನದ ಕೊರತೆ ತುಂಬ ಇದೆ ಮೇಡಮ್. ಯಾಕೆ ಅಂತಂದರೆ ಇವತ್ತಿನ ಯುವ ಪೀಳಿಗೆ ಎಲ್ಲೋ ಒಂದು ಕಡೆ ಮೈ ಮರೆಯುವಂಥದ್ದು, ಆಮೇಲೆ ದುಶ್ಚಟಕ್ಕೆ ದಾಸರಾಗೋಂಥವ್ರು, ದುಶ್ಚಟಕ್ಕೆ ಮುಳುಗೋಗುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ ಒಂದು. ಆಮೇಲೆ ಸಾಧಿಸುವಂಥ ಇದು ಯಾರಿಗೂ ಇಲ್ಲ ಮೇಡಮ್. ವಿವೇಕಾನಂದರ ತತ್ವ ಜೀವನದ ಇದನ್ನು ಅಳವಡಿಸ್ಕೋಬೇಕು, ಆದರೂ ಕೂಡ ಯಾರೂ ಕೂಡ ಅದಕ್ಕೆ ಇದಿಲ್ಲ. ಬಟ್ ಎಲ್ಲೋ ಒಂದು ಕಡೆ ನಾನು ಹೇಳೋದು, ಶಿಕ್ಷಣ ಇಲಾಖೆಗೆ ಇದನ್ನು ಪಾಠ ವಿವೇಕಾನಂದವರ ಬೋಧನೆಗೆ ಅಂದ್ಬಿಟ್ಟೆ ಸಪ್ರೇಟ್ ಒಂದು ಬುಕ್ ಮಾಡಿ ಅವರು ಇದಕ್ಕೆ ಮಾಡಿ ಅದಕ್ಕೊಂದು ಇದು ಪಾಠ ಮಾಡಿದ್ರೆ ಅಟ್ಲೀಸ್ಟ್ ಒಂದು 10% ಆದ್ರು ಯುವಕರಲ್ಲಿ ಜಾಗೃತಿ ಮೂಡ್ಬೋದು ಅಂತ ನನ್ನ ನೀವು ತಾವೇ ನೋಡಿರ್ತೀರಿ. ಇವತ್ತು ಈ ಯುವಕರು ಯಾವ ಮಟ್ಟಕ್ಕೆ ಅಂದರೆ 18 ವರ್ಷ ಆಗಿರಲ್ಲ, 16 ವರ್ಷ ಆಗಿರಲ್ಲ, ಆಗಲೇ ಕೈಲಿ ಸಿಗರೇಟ್ ಇಟ್ಕೊಂಡಿರ್ತಾನೆ.
ಹೌದು.
ಈ ಪರಿಸ್ಥಿತಿಯಲ್ಲಿ ಮುಂದುವರೆದ್ರೆ ತಂದೆ ತಾಯಿಗಳು ಕೂಡ ಅವ್ರಿಗೆ ಇದು ಮಾಡಬೇಕು. ಅವ್ರಿಗೆ ಏನಂದರೆ ಇವಾಗ ಏನೇ ಕೇಳಿದ್ರು ಮಕ್ಕಳಿಗೆ ಮಾರ್ಗದರ್ಶನ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಅವ್ರು ಮೊಬೈಲ್ ಕೇಳಿದಾಗ ಮೊಬೈಲ್ ಕೊಡಿಸೋದು, ಬೇಕಾದಾಗೆ ದುಡ್ಡು ಕೊಡೋದು, ಖರ್ಚು ಮಾಡೋದು, ಕಳಿಸೋದು, ಅದೆಲ್ಲ ಒಂದು ಕಡೆ ಅವರು ಎಲ್ಲಿ ದಾರಿ ತಪ್ತಾ ಇದ್ದಾರೆ ಅಂದರೆ ಈ ಮೂರು ಮೂರು ಜನ ಹಾಕೊಂಡು ನಾಲ್ಕು ನಾಲ್ಕು ಜನ ಹಾಕೊಂಡು ಟೂ ವೀಲರಲ್ಲಿ ಓಡಾಡ್ತಾರೆ. ಇದು ತುಂಬಾ ಇದು ಮೇಡಮ್. ಯಾಕೆಂದರೆ ಈ ಮುಂದೆ ಒಂದು ದಿವಸ ಇದು ತುಂಬ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುತ್ತೆ. ಖಂಡಿತ ಅದಕ್ಕೆ ಶಿಕ್ಷಣನೂ ಬೇಕು, ಮಾರ್ಗದರ್ಶನ ಬೇಕು ಅಂತ ಹೇಳ್ತಾ ಇದ್ದೀನಿ ಮೇಡಮ್.
ನಿಜ.
ಖಂಡಿತ ಮೇಡಮ್, ಈ ಒಂದು ಸ್ಥಿತಿ ಎಲ್ಲಿ ನಾವು ಈ ಬೆಂಗಳೂರಲ್ಲಿ ನೋಡೋದಾದರೆ ಎಲ್ಲ ಕಡೆ ಇದು ಕಾಣ್ತಾ ಇದೆ. ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ದಾರಿ ತಪ್ತಾ ಇದ್ದಾರೆ, ಯಾವ ರೀತಿಯಾಗಿ ಒಂದು ಆಮಿಷಗಳಿಗೆ ಮತ್ತು ಯಾವ ರೀತಿ ಒಂದು ಒಂದು ಸಿಗರೇಟ್ಗಳಾಗಲಿ, ಗಾಂಜಾಗಳಿಗಾಗಲಿ ಮತ್ತು ದುಶ್ಚಟಗಳಿಗಾಗಲಿ ಯಾವ ರೀತಿಯಾಗಿ ಅವ್ರು ಬಲಿಯಾಗ್ತಾ ಇದ್ದಾರೆ ಅಂತ. ಸಂಡೇ, ಸ್ಯಾಟರ್ಡೆ, ಫ್ರೈಡೇ ಅಂತ ಬಂದರೆ ಸಾಕು, ವೀಕೆಂಡ್ ಆದರೆ ಸಾಕು, ಒಂದು ಪಬ್ಬು ಮತ್ತು ಮೋಜು ಮಸ್ತಿಗಳಿಗೆ ಒಳಗಾಗ್ತಾರೆ. ಇವತ್ತು ಸ್ವಾಮಿ ವಿವೇಕಾನಂದ ಅಂತವರು ನಮ್ಮ ದೇಶದಲ್ಲಿ ಹುಟ್ಟಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಈ ದೇಶದಲ್ಲಿ ಎಲ್ಲ ಯುವಕರ ಒಂದು ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಒಂದೇ, ಸ್ವಾಮಿ ವಿವೇಕಾನಂದ ಅವರ ತತ್ವ ಸಿದ್ಧಾಂತಗಳನ್ನ ಫಾಲೋ ಮಾಡೋದ್ರಿಂದ ಅವರ ಜೀವನ ಒಂದು ಪರಿಪೂರ್ಣವಾಗುತ್ತೆ. ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ ಏನಂತೇಳಿ, ಎಲ್ಲ ನಿಮ್ಮ ಒಂದು ಪ್ರಾಬ್ಲಮ್ಗಳಿಗೆ ನೀವೇ ಸೊಲ್ಯೂಷನ್ನು, ನಿಮ್ಮ ಒಂದು ಎಲ್ಲ ಒಂದು ದುಃಖಕ್ಕೆ ನೀವೇ ಕಾರಣ.
ಹೌದು.
ಸೊ ನಿಮ್ಮಲ್ಲಿ ನೀವು ದಾರಿ ಕಂಡ್ಕೊಳೋದು. ಅವರು ಒಂದು ತತ್ವ ಸಿದ್ಧಾಂತಗಳು ಓದೋ ಟೈಮಲ್ಲಿ ನನಗೆ ತುಂಬ ಆಶ್ಚರ್ಯ ಆಯಿತು. ಇಂಥ ಮನುಷ್ಯ 1863ರಲ್ಲಿ ಹುಟ್ಟಿ ಆ ದಿನಗಳಲ್ಲಿ ಇಂಥ ಮಾತುಗಳು ಏನು ಈ ಒಂದು ಹಠ, ಈ ಒಂದು ಬದುಕೋದ್ರ ಬಗ್ಗೆ ಇಷ್ಟೊಂದು ಬದುಕಂದ ಕೆಲವೇ ದಿನಗಳಲ್ಲಿ ಇಷ್ಟೊಂದು ಸಾಧನೆಗಳು ಮಾಡಿದ್ದು ನಂಗೆ ತುಂಬ ಒಂದು ಆಶ್ಚರ್ಯ ಆಯಿತು. ಈ ದೇಶದಲ್ಲಿ ಏನಾದರೂ ಒಂದು ಯುವಕರು ಬದಲಾವಣೆ ಆಗಬೇಕಂತ ಹೇಳಿದ್ರೆ ಹೊರ ದೇಶದಿಂದ ಬಂದಂಥ ಕೆಲವೊಂದು ಎಲ್ಲ ಒಂದು ಅದನ್ನು ಫೋಕಸ್ಸು ಹಿಪ್ ಹಾಪ್ ಸಾಂಗ್ಸ್ ಆಗಲಿ ಕೆಲವೊಂದಾಗಲಿ ಎಲ್ಲ ಬಿಟ್ಟು ಸ್ವಾಮಿ ವಿವೇಕಾನಂದ ಅವ್ರ ತತ್ವ ಸಿದ್ಧಾಂತಗಳನ್ನ ಕೆಲವೊಂದು ಸ್ಟಡಿ ಮಾಡಿ ಅದನ್ನು ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಅವ್ರ ಕುಟುಂಬ, ಅವ್ರ ಜೀವನ ತುಂಬ ಸುಂದರವಾಗಿರ್ತದಂತೆ. ಇನ್ನೊಂದೇನೆಂದರೆ ನಮ್ಮ ದೇಶ ಇವರು ಸ್ವಾಮಿ ವಿವೇಕಾನಂದ ಅವ್ರನ್ನ ನಾವು ಪರಿಪೂರ್ಣವಾಗಿ ಫಾಲೋ ಮಾಡೋದಾದರೆ ನಾವು ಚೈನಾದವ್ರನ್ನ ಕೂಡ ಬೀಟ್ ಮಾಡ್ತೀವಿ, ಯುರೋಪ್ ರಾಷ್ಟ್ರಗಳನ್ನ ಬೀಟ್ ಮಾಡಿ ನಾವು ಅವ್ರಿಗಿನ್ನ ಮುಂದುವರಿತೀವಿ. ನಮ್ಮ ಯುವಕರು ಹೊಸ ಹೊಸ ಟೆಕ್ನಾಲಜಿಗಳನ್ನ ಕಂಡುಹಿಡಿಯೋಕ್ಕೆ, ಹೊಸ ಹೊಸ ಕಾರ್ಯಗಳನ್ನ ಕಂಡುಹಿಡಿಯೋಕ್ಕೆ ಸ್ವಾಮಿ ವಿವೇಕಾನಂದ ಅವ್ರ ತತ್ವ ಸಿದ್ಧಾಂತಗಳೇ ನಮಗೆ ಇನ್ಸ್ಪಿರೇಷನ್ನು. ಅದನ್ನು ಓದೋದ್ರಿಂದ ಖಂಡಿತ ದೊಡ್ಡ ಸಾಧನೆಗಳಾಗುತ್ತೆ ಈ ದೇಶದಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.